ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಮುಂಬರುವಂಥ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೀನಿ. ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸೋದ್ರಿಂದ ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಯಾವ ವಿಷಯದ ಮೇಲೆ ಅಂತ ಗೊತ್ತಾಗುತ್ತೆ. ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಕೆಲವೊಂದು ಪ್ರಶ್ನೆಗಳಿಗೆ ಅಲ್ಲಿರ್ತಕ್ಕಂಥ ಆಪ್ಷನ್ಗಳಿಗೆ ನೀವು ಎಕ್ಸ್ಪ್ಲೈನ್ನು ನೋಟ್ ಮಾಡಿಕೊಂಡ್ರೆ ಮುಂಬರುವಂಥ ಪರೀಕ್ಷೆಗಳಲ್ಲಿ ಆ ಪ್ರಶ್ನೆಗಳು ಬರ್ತವೆ ಮತ್ತು ನಿಮಗೆ ನೀವು ಓದಿದ್ದು ರಿವಿಷನ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಒಂದು ನೋಟ್ಬುಕ್ ಇಟ್ಕೊಂಡು ಅದನ್ನೆಲ್ಲ ಒಂದು ಕಡೆ ನೀವು ಬರ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಆಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ನಿಮ್ಗೆ ಲಭ್ಯ ಆಗುತ್ತೆ. MARCH-1 ನಿನ್ನೆಯಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಆರಂಭ ಆಗಿದೆ ಸಾಮಾನ್ಯ ಕನ್ನಡಕ್ಕೆ. ಒಟ್ಟು 60 ಗಂಟೆ ಪ್ಲಸ್ 10 ಗಂಟೆ, ಕೊನೆಯಲ್ಲಿ ಒಂದು ಮಾಕ್ ಟೆಸ್ಟ್ ಇರುತ್ತೆ. VA ಅಥವಾ VAO ಆ ಪರೀಕ್ಷೆಗೆ ಅನುಕೂಲ ಆಗದೆ ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸಾಮಾನ್ಯ ಕನ್ನಡಕ್ಕೆ ಅನುಕೂಲ ಆಗೋ ರೀತಿ batch FDA, SDA, group C, non technical, PD ಮತ್ತು ಇತರೆ ಪರೀಕ್ಷೆಗಳಿಗೆ. ಕ್ವಶನ್ ನಂಬರ್ 59, ಎಡಿಪಸ್ ನಾಟಕವನ್ನು ಕನ್ನಡಕ್ಕೆ ಭಾಷಾಂತರಿಸಿದವರು ಪಿ ಲಂಕೇಶ್. ಈ ಪ್ರಶ್ನೆಯನ್ನು ಕಳೆದ ತರಗತಿಯಲ್ಲಿ ಚರ್ಚೆ ಮಾಡಿದ್ದು. ನಾನು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲವನ್ನ ಚರ್ಚೆ ಮಾಡ್ತಾ ಇಲ್ಲ. ಮುಂಬರುವಂಥ VA ನೇಮಕಾತಿ ಸಂಬಂಧಪಟ್ಟಂತೆ ಕ್ಲಾಸ್ ಮಾಡ್ತಾ ಇರೋದ್ರಿಂದ ಅತಿ ಮುಖ್ಯವಾದಂಥ ವಿಚಾರಗಳನ್ನ ಮಾತ್ರ ನಾನು ತಗೊಳ್ತಾ ಇದ್ದೀನಿ. ಶಿಲಪ್ಪಾದಿಗಾರಂ ತಮಿಳು ಕೃತಿ, ತಮಿಳಿನ ಪ್ರಾಚೀನ ಕೃತಿ, ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನ ಕೃತಿ ಶಿಲಪ್ಪಾದಿಗಾರ. ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನ ವ್ಯಾಕರಣ ಕೃತಿ ತೊಲ್ಕಾಪಿಯಂ. ಅದರ ಉಚ್ಚಾರಣೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇದೆರಡನ್ನೂ ನೋಟ್ ಮಾಡ್ಕೊಳ್ಳಿ. ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂಥ ಭಾಷೆ ತಮಿಳು.
ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂಥ ಗ್ರಂಥ ಶಿಲಪ್ಪಾಧಿಕಾರ. ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂಥ ವ್ಯಾಕರಣ ತೊಳ್ಕಾಪಿಯ. ಕನ್ನಡದ ಅತಿ ಪ್ರಾಚೀನವಾದಂಥ ಗ್ರಂಥ ಕವಿರಾಜ ಮಾರ್ಗ. ಕನ್ನಡದ ಪ್ರಾಚೀನ ವ್ಯಾಕರಣ ಗ್ರಂಥ ಕೇಶಿರಾಜನ
ಇವತ್ತು ನಾನು ರೋಸ್ಟ್ ಮಾಡಕತ್ತಿರೋ ಫಿಲ್ಮ್.
ಶಬ್ದಮಣಿ ದರ್ಪಣ. ಕನ್ನಡದ ಮೊದಲ ಛಂದೋ ಗ್ರಂಥ ಒಂದನೇ ನಾಗವರ್ಮನ ಛಂದೋಂಬುದಿ. ಈ ಥರದ ವಿಚಾರಗಳು ನಿಮಗೆ ತುಂಬ ಮುಖ್ಯ ಆಗ್ತವೆ. ಮೊದಲ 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 KEA ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ತುಂಬ ಕಠಿಣವಾದಂಥ ಪ್ರಶ್ನೆಗಳೇನಿರಲ್ಲ. ಸಾಹಿತ್ಯ ಚರಿತ್ರೆಯಿಂದ ಒಂದು 5-6 ಪ್ರಶ್ನೆ ಬರ್ಬೋದು. ಅದರಲ್ಲಿ ಮೊದಲ ಅನ್ನೋವೇ ಒಂದು 2-3 ಇರ್ತವೆ. ಕುಮಾರ ಸಂಭವಂ ಕಾಳಿದಾಸನ ಕೃತಿ. 61ನೇ ಪ್ರಶ್ನೆ, ಎಲ್.ಎ. ಶೇಷಗಿರಿ ರಾವ್ ಇವ್ರದ್ದೊಂದು ಪುಸ್ತಕ ಇದೆ, ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಅಂತ. ಸಾಮಾನ್ಯ ಕನ್ನಡಕ್ಕೆ ಓದುವಂಥವ್ರು ಆ ಪುಸ್ತಕವನ್ನು ಕೊಂಡುಕೊಳ್ಳಿ. ಎಲ್.ಎ. ಶೇಷಗಿರಿ ರಾವ್ ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ಸಪ್ನಾ ಬುಕ್ ಹೌಸರು ಪ್ರಿಂಟ್ ಮಾಡಿದ್ದಾರೆ. ಆ ಪುಸ್ತಕ ಸಿಗುತ್ತೆ, ನೀವು ತಗೊಳ್ಳಿ. ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಉತ್ತಮ ಪುಸ್ತಕಗಳಲ್ಲಿ ಅದು ಒಂದು ಪುಸ್ತಕ. ಅಥವಾ ನಿಮಗೇನಾದರೂ ಲೈಬ್ರರಿನಲ್ಲಿ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಅಂತ ಒಂದು ಸರಣಿ 10 ಪುಸ್ತಕಗಳಿದ್ದಾವೆ. ಅದರಲ್ಲಿ 10ನೇ ಪುಸ್ತಕ ಎಲ್.ಎ. ಶೇಷಗಿರಿರಾವ್ ಅವರ ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ಅಲ್ಲೂ ಸಿಗುತ್ತೆ ನಿಮಗೆ. ಅಥವಾ ಪ್ರತ್ಯೇಕವಾಗಿ ಎಲ್.ಎ. ಶೇಷಗಿರಿರಾವ್ ಅವರ ಕನ್ನಡ ಸಾಹಿತ್ಯ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಸಿಗುತ್ತೆ, ನೀವು ಅಲ್ಲೂ ತಗೋಬೋದು. ಭುವನದ ಭಾಗ್ಯ GS Samura ಅವರ ಕೃತಿ. GS Samura ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಭುವನದ ಭಾಗ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆಗಿದೆ. ಬೇಂದ್ರೆ ಸಾಹಿತ್ಯವನ್ನು ಕುರಿತು ಈ ಕೃತಿನಲ್ಲಿ ಚರ್ಚಿಸಿದ್ದಾರೆ. ಎಲ್ರಿಗೂ ನಮಸ್ತೆ, ಎಲ್ರಿಗೂ ನಮಸ್ತೆ.
ನಾನಿಲ್ಲಿ ಸಂಕ್ಷಿಪ್ತವಾಗಿ ಬರಿತಾ ಇದ್ದೀನಿ, ನೀವು ಒಂದು ಪುಸ್ತಕ ಇಟ್ಕೊಂಡು ಸ್ವಲ್ಪ ಪೂರ್ಣ ರೂಪದಲ್ಲಿ ಬರ್ಕೊಳ್ಳಿ. ಭುವನದ ಭಾಗ್ಯ GS Samura ಅವರ ಕೃತಿ. GS Samura ಅವರು ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಭುವನದ ಭಾಗ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆಗುತ್ತೆ. ಎಲ್.ಎಸ್. ಶೇಷಗಿರಿರಾವ್ ಅವರ ಕೃತಿಗಳಲ್ಲಿ ಸಿರಿ ಸಂಪದ ಅನ್ನೋದು ಒಂದು. ಗರ್ಜನೆ ಕನ್ನಡದ ಪ್ರಸಿದ್ಧ ಕೃತಿ, ಪ್ರಕಾರ ಕಥಾ ಸಂಕಲನ, ಕಥೆಗಳನ್ನು ಒಳಗೊಂಡಿರುವಂಥ ಕೃತಿ ಕಥಾ ಸಂಕಲನ. ವೀಣಾ ಶಾಂತೇಶ್ವರ, ಎಂ ವ್ಯಾಸ, ದೇವನೂರು ಮಹಾದೇವ, ಬೆಸಗರಳ್ಳಿ ರಾಮಣ್ಣ. ಕನ್ನಡದ ಪ್ರಸಿದ್ಧ ಕಥೆಗಾರರಲ್ಲಿ ಬೆಸಗರಳ್ಳಿ ರಾಮಣ್ಣನವರು ಒಬ್ಬರು. ಇವ್ರ ಬಗ್ಗೆ ಸ್ವಲ್ಪ ಇಲ್ಲಿ ಮಾಹಿತಿ ಇಟ್ಟಿದ್ದೀನಿ, ನೀವು ಅದನ್ನು ತಗೊಳ್ಳಿ. ಇವ್ರದ್ದೊಂದು ಕತೆ ಇದೆ, ಸುಗ್ಗಿ ಕತೆ, ಗಾಂಧಿ ಕತೆ, ಎರಡು ಪ್ರಸಿದ್ಧ ಕತೆಗಳು. ಕನ್ನಂಬಾಡಿ ಅಂತ ಅವರ ಎಲ್ಲ ಕತೆಗಳನ್ನು ಸೇರಿಸಿ ಒಂದು ಪುಸ್ತಕ ಪ್ರಕಟ ಮಾಡಿದ್ದಾರೆ. ಬೆಸಗರಳ್ಳಿ ರಾಮಣ್ಣನವರ ಸಮಗ್ರ ಕತೆಗಳ ಸಂಕಲನ ಕನ್ನಂಬಾಡಿ. ಕನ್ನಂಬಾಡಿ ಕನ್ನಂಬಾಡಿ. ಅಭಿನಂದನಾ ಗ್ರಂಥಗಳು ಕಾಡುಗಿಣಿ, ಬೆಸಗರಳ್ಳಿ ರಾಮಣ್ಣನವರ ಪ್ರಸಿದ್ಧ ಕತೆ ಸುಗ್ಗಿ, ಗಾಂಧಿ ಕತೆ, ಕಥಾ ಸಂಕಲನ ಅಲ್ಲ, ಕಥಾ ಸಂಕಲನದಲ್ಲಿ ಕತೆಗಳು ಬರ್ತವೆ. ಕನ್ನಂಬಾಡಿ ಬೆಸಗರಳ್ಳಿ ರಾಮಣ್ಣನ ಸಮಗ್ರ ಕತೆಗಳ ಸಂಕಲನ. ಕಾಡುಗಿಣಿ ಅಭಿನಂದನಾ ಗ್ರಂಥ. ಗರ್ಜನೆ, ನೆಲದ ಸಿರಿ, ಇವು ಕಥಾ ಸಂಕಲನಗಳು. ದೇವನೂರು ಮಹಾದೇವ ಅವರು ಕಾದಂಬರಿ ಕುಸುಮಬಾಲೆ, ಕುಸುಮಬಾಲೆ ಕಾದಂಬರಿ, ಒಡಲಾಳ ಕಾದಂಬರಿ ಅಥವಾ ಕಿರು ಕಾದಂಬರಿ, ದ್ಯಾವನೂರು ಕಥಾ ಸಂಕಲನ, ದ್ಯಾವನೂರು ಕಥಾ ಸಂಕಲನ, ಎದೆಗೆ ಬಿದ್ದ ಅಕ್ಷರ ವೈಚಾರಿಕ ಬರಹಗಳನ್ನು ಒಳಗೊಂಡಂಥ ಕೃತಿ. ಕುಸುಮಬಾಲೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆಗಿದೆ.
ಆ ದ್ಯಾವನೂರು ಕಥಾ ಸಂಕಲನದಲ್ಲಿ ಒಟ್ಟು 7 ಕಥೆಗಳು ಬರ್ತವೆ. ದ್ಯಾವನೂರು ಕಥಾ ಸಂಕಲನದಲ್ಲಿ ಒಟ್ಟು 7 ಕಥೆಗಳಿದ್ದಾವೆ. ಅದರೊಳಗಡೆ ಬರುವಂಥ ಕಥೆಗಳು ಯಾವುದು? ಮಾರಿಕೊಂಡವರು, ಗ್ರಸ್ತರು, ಒಂದು ದಹನದ ಕತೆ, ದತ್ತ, ಡಾಂಬರು ಬಂದದು. ಡಾಂಬರು ಬಂದದು PU ಹಳೆ ಪಠ್ಯಕ್ರಮದಲ್ಲಿ, ಅದು ಪಠ್ಯಪುಸ್ತಕದಲ್ಲಿ ಒಂದು ಕತೆ ಇತ್ತು, ಡಾಂಬರು ಬಂದಿದ್ದು ಪ್ರಸಿದ್ಧವಾದಂಥ ಕತೆ. ಮೂಡಲ ಸೀಮೆಯಲ್ಲಿ ಕೊಲೆಗಿಲೆ, ಅಮಾಸ. ವೀಣಾ ಶಾಂತೇಶ್ವರ ಇವರು ಕನ್ನಡದ ಪ್ರಸಿದ್ಧ ಕತೆಗಾರ್ತಿ. ಮುಳ್ಳುಗಳು, ಶೋಷಣೆ, ಗಂಡಸರು ವೀಣಾ ಶಾಂತೇಶ್ವರ ಅವರ ಕೃತಿಗಳು. ವೀಣಾ ಶಾಂತೇಶ್ವರ ಅವರ ಕೃತಿಗಳು. ಗರ್ಜನೆ ಕಥಾ ಸಂಕಲನದ ಕರ್ತೃ ಬೆಸಗರಳ್ಳಿ ರಾಮಣ್ಣ ಅವರು. ಈ ರೀತಿ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಓದಬೇಕಾದ್ರೆ ಅಲ್ಲಿ ಬಂದಿರೋ ಪ್ರಶ್ನೆ, ಅಲ್ಲಿರುವಂಥ ಆಪ್ಷನ್ಗಳು, ನೀವು ಯಾವ ಎಕ್ಸಾಮಿಗೆ ಓದ್ತಾ ಇದ್ದೀರಾ ಅಂತ. ಅದೇ ಗ್ರೂಪ್ ಸಿ ನಾನ್ ಟೆಕ್ನಿಕಲಿಗೆ ಓದ್ತಾ ಇದ್ದರೆ ಸ್ವಲ್ಪ ಡೆಪ್ತ್ ಹೋಗಬೇಕಾಗತ್ತೆ. KEA ನಡೆಸ್ತಾ ಇರ್ತಕ್ಕಂಥ VA ಪರೀಕ್ಷೆಗೆ ತುಂಬ ಡೆಪ್ತ್ ಬೇಕಾಗಿಲ್ಲ. ಅಂದರೆ ಕವಿ ಬಗ್ಗೆ ಒಂದು 4ರಿಂದ 5 ಕೃತಿಗಳು ಪ್ರಮುಖವಾದಂಥವು, ಬೇರೆ ಬೇಡ ಅಂತ ಹೇಳ್ತಾ ಇಲ್ಲ. ಮೊದಲು ಇವನು ಓದ್ಕೊಂಡು ಆಮೇಲೆ ನಂತರ ಅವನ್ನ ನೀವು ಓದ್ಕೋಬೇಕು. ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಬಂದಾಗ ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಡ್ತೇನೆ. ಶಬ್ದ ಸ್ಮೃತಿ, ಎರಡನೇ ನಾಗವರ್ಮ, ಆತನ ಕೃತಿ ಕಾವ್ಯಾವಲೋಕನ. ಈ ಕಾವ್ಯಾವಲೋಕನದಲ್ಲಿ ಒಟ್ಟು 5 ಅಧ್ಯಾಯಗಳಿದ್ದಾವೆ. ಅದರಲ್ಲಿ ಮೊದಲನೇ ಅಧ್ಯಾಯ ಶಬ್ದ ಸ್ಮೃತಿ. ಶಬ್ದ ಸ್ಮೃತಿ ಇದರಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಬರ್ತವೆ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳೆಲ್ಲ ಇರೋದು. ಕವಿರಾಜ ಮಾರ್ಗ ಕನ್ನಡದ ಮೊದಲ ಉಪಲಬ್ಧ ಗ್ರಂಥ, ಕನ್ನಡದ ಪ್ರಾಚೀನ ಗ್ರಂಥ, ಕನ್ನಡದ ಮೊದಲ ಗ್ರಂಥ, ಅಲಂಕಾರ ಗ್ರಂಥ.
ಅಲಂಕಾರ ಗ್ರಂಥ ಅಂದರೆ ಕಾವ್ಯಮೀಮಾಂಸೆ ಅಥವಾ ಕಾವ್ಯ ತತ್ವಗಳನ್ನು ಕುರಿತಿರುವಂಥ ಗ್ರಂಥ ಶ್ರೀ ವಿಜಯ. ಶಬ್ದಮಣಿ ದರ್ಪಣ ಕೇಶಿರಾಜನ ಕೃತಿ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕಾವ್ಯಾವಲೋಕನವು ಅಲಂಕಾರ ಗ್ರಂಥನೇ. ಎರಡನೇ ನಾಗವರ್ಮನ ಇನ್ನೊಂದು ಕೃತಿ ಇದೆ, ಕರ್ನಾಟಕ ಭಾಷಾಭೂಷಣ. ಕೇವಲ ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳೇ ಬೇಡ ಅಂತ ಸ್ವಲ್ಪ ವ್ಯಾಕರಣದ ಪ್ರಶ್ನೆಗಳನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳಿಗೆ ವಾಪಸ್ ಬರ್ತೀನಿ. ಅಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇವು ಕನ್ನಡದ ತದ್ದಿತ ಪ್ರತ್ಯಯಗಳು. ಎಲ್ಲರೂ ಇದಕ್ಕೆ ಆನ್ಸರ್ ಮಾಡಿ. ತದ್ದಿತ ಮತ್ತು ಕೃದಂತಗಳು ಕಠಿಣ ಅಂತ ಹೇಳ್ತಾರೆ. ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ್ರೆ ತದ್ದಿತ ಮತ್ತು ಕೃದಂತಗಳು ತುಂಬ ಕಷ್ಟ ಏನಿಲ್ಲ. ನಾಮ ಪ್ರಕೃತಿ, ಕ್ರಿಯಾ ಪ್ರಕೃತಿ. ಕ್ರಿಯಾ ಪ್ರಕೃತಿ ಅಂದರೆ ಧಾತು. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದಗಳಾಗ್ತವೆ. ಆ ವಿಭಕ್ತಿ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ನಾಮ ಪ್ರಕೃತಿಗೆ ಸೇರ್ತವೆ. ಅವನ್ನ ತತ್ಪ್ರತ್ಯಯ ಅಂತ ಕರಿತೀವಿ. ಆ ಸೇರಿದಂಥ ಪದಗಳನ್ನು ತದ್ದಿತ ಅಂತ ಕರಿತೀವಿ. ತುಂಬ ಸರಳವಾಗಿ ಒಂದು ಲೈನ್ ಅಥವಾ ಎರಡು ಲೈನ್ ಬರ್ಕೊಳ್ಳಿ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದರೆ ನಾಮಪದಗಳಾಗುತ್ತವೆ. ಆ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ತವೆ. ಅವುಗಳನ್ನು ತತ್ಪ್ರತ್ಯಯ ಅಂತ ಕರಿತೀವಿ. ತತ್ಪ್ರತ್ಯಯಗಳು ನಾಮ ಪ್ರಕೃತಿಗೆ ಸೇರಿದ್ರೆ ತದ್ದಿತ ಅಂತ ಆಗ್ತವೆ. ಇನ್ನು ಕೃದಂತಗಳ ವಿಚಾರಕ್ಕೆ ಬಂದರೆ ಕ್ರಿಯಾ ಪ್ರಕೃತಿ. ಕ್ರಿಯಾ ಪ್ರಕೃತಿಗಳಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರ್ಕೊಂಡು ಅನಂತರ ಆಖ್ಯಾತ ಪ್ರತ್ಯಯಗಳು ಸೇರ್ಕೊಂಡು ಕ್ರಿಯಾಪದಗಳಾಗ್ತವೆ. ಅದೇ ಕ್ರಿಯಾ ಪ್ರಕೃತಿಗಳಿಗೆ ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ತವೆ. ಆ ಪ್ರತ್ಯಯಗಳನ್ನ ಕೃತ್ ಪ್ರತ್ಯಯ ಅಂತ ಕರಿತೀವಿ. ಕೃತ್ ಪ್ರತ್ಯಯಗಳು ಸೇರಿದ್ರೆ ಕೃದಂತ ಅಂತ ಗುರುತಿಸ್ತೀವಿ. ಅಂದ್ರೆ ನಿಮಗೆ ಯಾವುದು ತದಿತ ಅಂತ ಯಾವುದು ಕೃದಂತ ಅಂತ ಕೇಳ್ತಿರ್ತಾರೆ ಎಕ್ಸಾಮಲ್ಲಿ. ಆಗ ನಾಮ ಪ್ರಕೃತಿ ಇದ್ರೆ, ಆಗ ನಾಮ ಪ್ರಕೃತಿ ಕ್ರಿಯಾ ಪ್ರಕೃತಿ ಅಂತ ನೀವು ಗ್ರಹಿಸ್ಕೊಂಡ್ರೆ, ನಾಮ ಪ್ರಕೃತಿ ಇದ್ರೆ ಅವು ತದಿತ ಅಂತ ಆಗಿರ್ತವೆ, ಕ್ರಿಯಾ ಪ್ರಕೃತಿಯಿಂದ ಆಗಿದ್ರೆ ಅವು ಕೃದಂತಗಳು ಆಗಿರ್ತವೆ.
ಈಗ ವಂತ, ಇಸು, ಅವು, ಗಾರ, ತನ, ಇಕೆ, ಉದು. ಇಲ್ಲಿ 1 ಮತ್ತು 3. ಈಗ ವಂತ, ಗಾರ, ತನ ಇವು ತದ್ದಿತ ಪ್ರತ್ಯಯಗಳು ಅಥವಾ ತತ್ಪ್ರತ್ಯಯಗಳು. ಈ ತತ್ಪ್ರತ್ಯಯಗಳು ಸೇರಿದ್ರೆ ತದ್ದಿತ ಅಂತ ಆಗ್ತವೆ. ಈಗ ಉದಾಹರಣೆ ನಾನು ಒಂದು ತೋರಿಸ್ತೀನಿ ನೋಡಿ ನಿಮಗೆ. ಹಣ ಅಂತ ಒಂದು ಪದ ಇದೆ, ಇದಕ್ಕೆ ವಿಭಕ್ತಿ ಪ್ರತ್ಯಯ ಸೇರ್ತವಂದ್ರೆ ಸೇರ್ತವೆ. ಪದ ಹಣ ಪ್ಲಸ್ ಅನ್ನು ಹಣವನ್ನು, ದ್ವಿತೀಯ ವಿಭಕ್ತಿ ಪ್ರತ್ಯಯ ಸೇರಿ ಹಣವನ್ನು ಅನ್ನೋದು ನಾಮಪದ ಆಯಿತು. ಈ 7 ಅಥವಾ 8 ವಿಭಕ್ತಿ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ತವೆ. ಹಣ ಅನ್ನೋದಕ್ಕೆ ವಂತ ಅನ್ನೋ ಈ ಬೇರೆ ಪ್ರತ್ಯಯವನ್ನು ತತ್ಪ್ರತ್ಯಯ ಅಂತ ಕರಿತೀವಿ. ಹಣವಂತ ಅನ್ನೋದನ್ನ ತದ್ದಿತಾಂತ ಅಂತ ಗುರುತಿಸ್ತೀವಿ. ತುಂಬ ಸರಳವಾಗಿದೆ ತದ್ದಿತಾಂತ ಮತ್ತು ಕೃದಂತಗಳು. ಇವೆಲ್ಲ ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳು ಬೇಕಾಗ್ತವೆ. ಸ್ವಲ್ಪ ವ್ಯಾಕರಣದ ಪ್ರಶ್ನೆಗಳು ಎಲ್ಲ ತಗೊಂಡು ಮತ್ತೆ ನಾನು ಅಲ್ಲಿ ಆಕೃತಿಮ, ಧ್ವನಿಮ ಇವುಗಳ ಬಗ್ಗೆ ತರಗತಿ ಮಾಡಿದ್ದೀನಿ, ನೀವು ನೋಡಿ. ಲಾಸ್ಟ್ ಕ್ಲಾಸಲ್ಲಿ ಈ ಪ್ರಶ್ನೆ ಬಂದಾಗ ತುಂಬ ಸರಳವಾಗಿ ಹೇಳಿ ಅಂತ ಕೇಳಿದ್ರು. ಆಕೃತಿಮ ನಿಮಗೆ ಒಂದು ಪ್ರಶ್ನೆ ಕೊಡ್ತಾರಷ್ಟೇ. ಆಕೃತಿಮ ಅಂದ್ರೇನು, ಧ್ವನಿಮ ಅಂದ್ರೇನು ಬರ್ಕೊಳ್ಳಿ, ಹೇಳ್ತೀನಿ ಅದನ್ನ. ಆಕೃತಿಮ ಅಂದ್ರೆ ನೀವು ಪದ ಅಂತ ಭಾವಿಸ್ಬೇಕು. ಧ್ವನಿಮ ಅಂದ್ರೆ ಅಕ್ಷರ. ಕೆಲವೊಂದ್ಸರಿ ಧ್ವನಿ ಅಂತ ಇರುತ್ತೆ, ಧ್ವನಿ, ಧ್ವನಿಮ, ಧ್ವನಿ, ಧ್ವನಿಮ. ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ, ಸಾಮಾನ್ಯ ಕನ್ನಡ ಪರೀಕ್ಷೆ ದೃಷ್ಟಿಯಿಂದ ಧ್ವನಿ ಮತ್ತೆ ಧ್ವನಿಮಗಳು ಎರಡು ಒಂದೇ ಅಂತ ಅನ್ಕೊಳ್ಳಿ. ಆದರೆ ಧ್ವನಿ ಮತ್ತೆ ಧ್ವನಿಮಗಳಿಗೂ ವ್ಯತ್ಯಾಸ ಇದೆ. ಈಗ ನೀವು KSET NET ಅಥವಾ ಪದವಿ ಕಾಲೇಜು ಉಪನ್ಯಾಸಕರ ನೇಮಕಾತಿಗೆ ಓದೋದಾದ್ರೆ ಧ್ವನಿ ಮತ್ತೆ ಧ್ವನಿಮ ಎರಡು ಪ್ರತ್ಯೇಕ ಓದ್ಕೊಂಡು ಅರ್ಥವನ್ನು ಗ್ರಹಿಸಬೇಕಾಗುತ್ತೆ. ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಧ್ವನಿ ಮತ್ತೆ ಧ್ವನಿಮ ಎರಡು ಒಂದೇ ಅಂತ ಭಾವಿಸ್ಕೊಳ್ಳಿ. ಅಂದ್ರೆ ಅಕ್ಷರಗಳು, ಆಕೃತಿಮಗಳು ಅಂದ್ರೆ ಪದಗಳು. ಭಾಷಾ ವಿಜ್ಞಾನದಲ್ಲಿ ಅಕ್ಷರಗಳಿಗೆ ಧ್ವನಿ ಧ್ವನಿಮ ಅಂತ ಕರೀತಾರೆ, ಪದಗಳಿಗೆ ಆಕೃತಿಮ ಅಂತ ಗುರುತಿಸ್ತಾರೆ. ಅರ್ಥವಿಲ್ಲದ ಅಂತ ಇದೆ, ತಪ್ಪು. ಅರ್ಥವಿರುವ, ಅರ್ಥವಿರುವ ಅಥವಾ ಅರ್ಥ ಸಹಿತ ಕನಿಷ್ಠತಮ ಭಾಷಾ ಘಟಕ ಆಕೃತಿಮ. ಭಾಷೆಯಲ್ಲಿನ ಅರ್ಥವಿರುವ ಕನಿಷ್ಠತಮ ಭಾಷಾ ಘಟಕ. ಕನಿಷ್ಠತಮ ಅಂದ್ರೆ ಇದಕ್ಕಿಂತ ಚಿಕ್ಕದಾಗಿ ಮಾಡೋಕ್ಕಾಗಲ್ಲ ಅರ್ಥ ಇರೋ ಥರ. ಮನೆ, ಧ್ವನಿಮ ಎಂಬುದು ಅರ್ಥಪೂರ್ಣವಾದ ಭಾಷಿಕ ಘಟಕ, ಇದು ಅರ್ಥರಹಿತವಾದ ಭಾಷಿಕ ಘಟಕ, ಅರ್ಥವಿಹೀನವಾದಂಥ ಭಾಷಿಕ ಘಟಕ, ಅರ್ಥವಿಲ್ಲದ ಭಾಷಿಕ ಘಟಕ. ನಿಮಗೆ ಆಕೃತಿಮಗಳು ಮತ್ತು ಧ್ವನಿಮಗಳು ನನಗನ್ನಿಸ್ತಂಗೆ ಕೇಳಿದ್ರು ಒಂದೇ ಕ್ವಶನ್ ಕೇಳ್ತಾರೆ, ಆಕೃತಿಮ ಅಂದ್ರೇನು, ಧ್ವನಿಮ ಅಂದ್ರೇನು ಅಂತ ಅಷ್ಟೆ. ಭಾಷೆಯಲ್ಲಿನ ಅರ್ಥ ಸಹಿತ ಕನಿಷ್ಠ ಭಾಷಾ ಘಟಕ ಆಕೃತಿಮ, ಭಾಷೆಯಲ್ಲಿನ ಅರ್ಥರಹಿತ ಕನಿಷ್ಠ ಭಾಷಾ ಘಟಕ ಧ್ವನಿ ಅಥವಾ ಧ್ವನಿಮಗಳು. ಇದಕ್ಕೆ 88, ಅದೇ ಡಿ ಇದೆ ನೋಡಿ ಉತ್ತರ, ಡಿ ಉತ್ತರ. ಎರಡೂ ಹೇಳಿಕೆಗಳು ತಪ್ಪು. 107ನೇದು ಛಂದಸ್ಸಿಗೆ ಸಂಬಂಧಪಟ್ಟಂತೆ ಯಾವುದು ಹೊಂದಾಣಿಕೆ ಆಗುವುದಿಲ್ಲ? ಅಂಶಗಣ ಪ್ರಧಾನ ಚಂಪಕಮಾಲೆ, ಚತುರ್ಮಾತ್ರಾಗಣ ಮಂದಾನಿಲರಗಳೆ, ವರ್ಣಗಣ ಪ್ರಧಾನ ಮಹಾಸ್ರಗ್ಧರೆ, ಪಂಚಮಾತ್ರಾಗಣ ಲಲಿತರಗಳೆ ಅಂತ ಇದೆ. ಇದಕ್ಕೆ ಉತ್ತರ ಆಪ್ಷನ್ ಎ. ಗಣ ಅಂದರೆ ಗುಂಪು, ಇದರಲ್ಲಿ ಅಂಶಗಣ, ಮಾತ್ರಗಣ, ಅಕ್ಷರಗಣ. ಅಥವಾ ಮೊದಲು ಅಕ್ಷರಗಣ ಓದ್ತೀವಿ, ಆಮೇಲೆ ಮಾತ್ರಗಣ ಓದ್ತೀವಿ, ಆಮೇಲೆ ಅಂಶಗಣ ಓದ್ತೀವಿ. ನೀವು ಅಕ್ಷರಗಣ ಅಂತಾನೆ ಅನ್ಕೊಳ್ಳಿ ಮೊದಲನೇದು, ಎರಡನೇದು ಮಾತ್ರಗಣ, ಮೂರನೇದು ಅಂಶಗಣ. ಅಕ್ಷರಗಣ ಸಂಸ್ಕೃತ ಮೂಲ, ಮಾತ್ರಗಣ ಪ್ರಾಕೃತ ಮೂಲ, ಅಂಶಗಣ ದ್ರಾವಿಡ ಮೂಲ ಅಥವಾ ಕನ್ನಡ ಮೂಲ ಅಥವಾ ದೇಸಿ ಮೂಲ. ಈ ಅಕ್ಷರಗಣದಲ್ಲಿ ವೃತ್ತಗಳಿದಾವೆ. ವೃತ್ತ 26, ಅದರಲ್ಲಿ ಕನ್ನಡ ಕವಿಗಳು 6 ಬಳಸ್ತಾರೆ. ಅವನ್ನ ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಕರಿತೀವಿ. ಆ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಚಂಪಕಮಾಲೆ ಒಂದು, ಚಂಪಕಮಾಲೆ ಅಕ್ಷರಗಣ ಅಥವಾ ವರ್ಣಗಣ. ಇನ್ನು ಮಾತ್ರಾ ಛಂದಸ್ಸು ಪ್ರಾಕೃತ ಮೂಲ, ರಗಳೆ, ಕಂದ ಇವು. ರಗಳೆನಲ್ಲಿ ಮೂರು ವಿಧ, ರಗಳೆನಲ್ಲಿ ಮೂರು ವಿಧ.
ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ. ಉತ್ಸಾಹ ರಗಳೆ 3 ಮಾತ್ರೆ, ಮಂದಾನಿಲ ರಗಳೆ 4 ಮಾತ್ರೆ, ಲಲಿತ ರಗಳೆ 5 ಮಾತ್ರೆ. ಅಂದ್ರೆ ಮಂದಾನಿಲ ರಗಳೆ ಚತುರ್ಮಾತ್ರಾಗಣ ಕರೆಕ್ಟ್ ಆಗಿದೆ. ಉದಾಹರಣೆಗೆ ಈ ತರ ರಗಳಿನಲ್ಲಿ ಸಾಲುಗಳ ಮಿತಿ ಇಲ್ಲ, 2 ಸಾಲು ಬರ್ಕೊಳ್ತಾ ಇದ್ದೀನಿ. 4 4 4 4 ಈ ರೀತಿ ಇರುತ್ತೆ, ಸಾಲುಗಳ ಮಿತಿ ಇಲ್ಲ. ವರ್ಣಗಣ ಪ್ರಧಾನ ಮಹಾಸ್ರಗ್ಧರೆ 6 ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಮಹಾಸ್ರಗ್ಧರೆ 1 22 ಅಕ್ಷರಗಳನ್ನು ಒಳಗೊಂಡಿರುವಂಥದ್ದು ಸರಿ ಇದೆ. ಲಲಿತ ರಗಳೆ ಪಂಚಮಾತ್ರಗಣ, ಅಲ್ಲೂ ರಗಳೆನಲ್ಲಿ ಸಾಲುಗಳ ಮಿತಿ ಇಲ್ಲ. ನಾನು ಒಂದ್ 2-3 ಸಾಲು ಬರ್ಕೊಳ್ತಾ ಇದ್ದೀನಿ ಅಷ್ಟೇ. 5 5 5 ಈ ತರ ಮಾತ್ರೆಗಳು ಬರ್ತವೆ ಲಲಿತ ರಗಳೆನಲ್ಲಿ. ಲಲಿತ ರಗಳೆ ಒಂದ್ ಸಾಲಲ್ಲಿ 20 ಮಾತ್ರೆ ಇದ್ರೆ, ಮಂದಾನಿಲ ರಗಳೆ ಒಂದ್ ಸಾಲಲ್ಲಿ 16 ಮಾತ್ರೆ ಇರ್ತವೆ. ಉತ್ಸಾಹ ರಗಳೆ ಒಂದ್ ಸಾಲಲ್ಲಿ 12 ಮಾತ್ರೆ ಇರ್ತವೆ. ಇವನ್ನೆಲ್ಲ ನಿಮಗೆ ಛಂದಸ್ಸಲ್ಲಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಓಕೆ, ಈ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಅಂತ ಬರ್ಕೊಳ್ಳಿ. ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪುನಃ ಪುನಃ ಕೇಳ್ತಾ ಇರುವಂತ ಒಂದು ಪ್ರಶ್ನೆ. ಪ್ರಾಚೀನ ಕನ್ನಡ ವೈಯಾಕರಣರು, ವ್ಯಾಕರಣಕಾರರು, ವ್ಯಾಕರಣವನ್ನ ಬರೆದಂಥವ್ರು ಗುರುತಿಸಿರುವ ದೇಶೀಯ ಅಕ್ಷರಗಳು ಅಂತ ಕೇಶಿರಾಜ ಅಂತ ಬೇಕಾದ್ರೆ ಬರ್ಕೊಳ್ಳಿ. ಕೆಲವೊಂದ್ಸರಿ ಕೇಶಿರಾಜನ ಪ್ರಕಾರ ದೇಶೀಯ ಅಕ್ಷರಗಳು ಎಷ್ಟು? ದೇಶೀಯ ಅಕ್ಷರಗಳು ಎಷ್ಟು? 5. ಕೇಶಿರಾಜನ ಪ್ರಕಾರ ದೇಶೀಯ ಅಕ್ಷರಗಳೆಷ್ಟು? 5. ದೇಶೀಯ ಅಕ್ಷರಗಳೆಷ್ಟು? 5. ದೇಶೀಯ ಅಕ್ಷರಗಳು ಅಂದ್ರೆ ಸಂಸ್ಕೃತ ವರ್ಣಮಾಲೆಯಲ್ಲಿ ಇಲ್ಲದ ಅಕ್ಷರಗಳು, ಕನ್ನಡದಲ್ಲಿ ಇರುವಂತ ಅಕ್ಷರಗಳು. ಇದು ಈಸಿಯಾಗಿ ಗೊತ್ತಾಗುತ್ತೆ ನೋಡಿ, ಸಂಸ್ಕೃತ ವರ್ಣಮಾಲೆಯಲ್ಲಿ ಇರುವಂಥದ್ದು. ಎ, ಓ, ಶಕಟರೇಫೆ, ರಳ, ಕುಳ, 5. ಇದು ಸ್ವಲ್ಪ ಓದ್ಕೊಂಡು ಹೋಗಿದ್ರು ಗೊಂದಲ ಆಗುತ್ತೆ, ಯಾಕೆಂದ್ರೆ ಆಪ್ಷನ್ಗಳಲ್ಲಿ ಒಂದೇ ಒಂದು ಚೇಂಜ್ ಮಾಡಿಬಿಡ್ತಾರೆ. ಈಗ ಇಲ್ಲಿ ಬಿ ಆಪ್ಷನ್ ಇದೆಯಲ್ಲ, ಮೊದಲನೇದು ಇಷ್ಟೊಂದು ಚೇಂಜ್ ಮಾಡಿಬಿಡ್ತಾರೆ, ಆಗ ಸ್ವಲ್ಪ ಗೊಂದಲ ಆಗುತ್ತೆ. ಅದಕ್ಕೆ ನೀವೇನ್ ಮಾಡಬೇಕು, ಒಂದು ಸ್ವರದಲ್ಲಿ 2, ಎ ಮತ್ತು ಓ ಅಂದರೆ ಎರಡು ಹ್ರಸ್ವ ಸ್ವರಗಳಿದ್ದಾವೆ. ಇನ್ನು ವ್ಯಂಜನದಲ್ಲಿ ಮೂರು ಬರ್ತವೆ. ಒಂದು ಶಕಟರೇಫೆ, ಇನ್ನೊಂದು ರಳ, ಇನ್ನೊಂದು ಕುಳ. ಳ ಅಂತ ಇದೆ, ಅಲ್ಲೇನು ಕುಳ ಅಂತ ಕೇಳಲ್ಲ, ನೀವು ಬ್ರಾಕೆಟಲ್ಲಿ ಇಲ್ಲಿ ಕುಳ ಅಂತ ಬರ್ಕೊಳ್ಳಿ. ಕುಳ ಅಂದರೆ ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗ್ತಾ ಇರ್ತಕ್ಕಂಥ ಳಕಾರವನ್ನ ಕುಳ ಅಂತ ಗುರುತಿಸ್ತೀವಿ. ನಿಮಗೇನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅನಂತರದಲ್ಲಿ ನನಗೆ ವಾಟ್ಸಪ್ ಲಿಂಕ್ ಕೊಟ್ಟಿದ್ದೀನಿ, ಪಿನ್ ಮಾಡಿದ್ದೀನಿ, ನೀವು ಅಲ್ಲಿ ಜಾಯ್ನ್ ಆಗಿ ಚಾನಲ್ಗೆ, ಅಥವಾ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆದರೆ ನಾನು ಕ್ಲಾಸ್ ಟೈಮಿಂಗ್ಸ್ ಹೇಳ್ತೀನಿ. ನನ್ನ ಕ್ಲಾಸ್ ಟೈಮಿಂಗ್ ಸ್ವಲ್ಪ ಫಿಕ್ಸ್ ಇರಲ್ಲ, ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಪ್ರಶ್ನೆಗಳು ಯಾವ್ದಾರು ಇದ್ದರೆ ನಾನು ಉತ್ತರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತಿಂದ ಕ್ಲಾಸ್ ಸ್ಟಾರ್ಟಾ ಸರ್? ಎಸ್, ಇವತ್ತಿಂದ ಕ್ಲಾಸ್ ಪ್ರಾರಂಭ ಆಗ್ತಾ ಇದೆ. ಮತ್ತು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಎಕ್ಸಾಮ್ ಟಿಪ್ಸ್ ಹೇಳೋದಾದರೆ, ಎಲ್ಲ ಪರೀಕ್ಷೆಗಳಿಗೆ ಮೊದಲನೇ ಕೆಲಸ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನ ಸಂಗ್ರಹ ಮಾಡ್ಕೊಳ್ಳಿ. ಎರಡನೇ ಕೆಲಸ, ಇನ್ನು ಮುಂದೆ ನಡೆಯುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನ ಸಂಗ್ರಹ ಮಾಡ್ಕೊಳ್ಳಿ. ಮೂರನೇದು key answer, official key answer, revised ಮತ್ತು ಪ್ರಾವಿಷನಲ್ ಎರಡನ್ನೂ ಸಂಗ್ರಹ ಮಾಡ್ಕೊಳ್ಳಿ. ನಾಲ್ಕನೇ ವರ್ಕ್ ಅಂತ ಹೇಳಿದ್ರೆ, ನೀವು ಕ್ಲಾಸ್ ಕೇಳ್ತಿರಲ್ಲ, ಯಾರದೇ ಕ್ಲಾಸ್ ಕೇಳಿ ಅವನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಐದನೇದು ಪುಸ್ತಕಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಇಷ್ಟು ಮಾಡಿಕೊಂಡ್ರೆ ಸಾಮಾನ್ಯ ಕನ್ನಡ ಒಳ್ಳೆ ಸಿದ್ಧತೆ ಆಗುತ್ತೆ. ಓಕೆ, ಏನಾದ್ರು ಡೌಟ್ಸ್ ಇದೆಯಾ? Thank you. ಲೈವ್ಗೆ ಬಂದಂಥ ಎಲ್ರಿಗೂ ಧನ್ಯವಾದ. ಮತ್ತೆ ಕ್ಲಾಸ್ ಯಾವಾಗಿರುತ್ತೆ ಅನ್ನೋದು ನನ್ನ ವಾಟ್ಸಪ್ ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ವಾಟ್ಸಪ್ ಚಾನಲ್ ಕಮೆಂಟ್ಸ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಿ ನೋಡಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿಗೆ ಜಾಯಿನ್ ಆಗ್ಬೋದು. ಮತ್ತು ಅಲ್ಲಿ ಕೆಲವೊಂದು ಸೋರ್ಸ್ ಏನಾದ್ರು ಇದ್ದರೆ ನಾನು ನಿಮಗಲ್ಲಿ ಶೇರ್ ಮಾಡ್ತೀನಿ.